ಜಮಖಂಡಿ ಮತಕ್ಷೇತ್ರದಲ್ಲಿ ಶಾಂತಿಯುತ ಮತದಾನ ಜರುಗಿದೆ. ನಗರದ ಪಿಬಿ ಹೈಸ್ಕೂಲ್ನಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ದಿನಾಂಕ 7/5/2024ರಂದು ಸಾಯಂಕಾಲ 7:30 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಮತಕ್ಷೇತ್ರದಲ್ಲಿ ಶಾಂತಿಯುತ ಮತದಾನ ಜರುಗಿದೆ ಎಂದು ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾಧ್ಯಮದ ಮೂಲಕ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ, ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ಪೌರಾಯುಕ್ತೆ ಲಕ್ಷ್ಮಿ ಅಷ್ಟಗಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಜಮಖಂಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಲೋಕಸಭಾ ಚುನಾವಣೆ ಮತಗಟ್ಟೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಬಂದ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಪಿಆರ್ಒ ಹಾಗೂ ಎಪಿಆರ್ಒ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ತದನಂತರ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾತನಾಡಿ, ಜಮಖಂಡಿ ಮತಕ್ಷೇತ್ರದಲ್ಲಿ ಮತದಾನ ಶಾಂತಿಯುತವಾಗಿ ಜರುಗಿದ್ದು, ಅಂದಾಜು 75%ದಷ್ಟು ಮತದಾನ ಜರುಗಿದೆ. ಇನ್ನೂ ಒಂದು ಗಂಟೆ ಒಳಗೆ ನಮಗೆ ಮತದಾನದ ಪ್ರತಿಶತ ಸಿಗುತ್ತದೆ. ಒಟ್ಟಾರೆಯಾಗಿ ಜಮಖಂಡಿ ಮತಕ್ಷೇತ್ರದಲ್ಲಿ ಶಾಂತಿಯುತ ಮತದಾನ ಜರುಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತು ಚುನಾವಣೆಯನ್ನ ತುಂಬಾ ಯಶಸ್ವಿಯಾಗಿ ಮುಗಿಸಿದೀವಿ. ಇನ್ನೇನು ಮತಗಟ್ಟೆಗಳು ಈಗಾಗಲೇ ನಮಗೆ ಮತಗಟ್ಟೆ ಅಧಿಕಾರಿಗಳು ತಮ್ಮ ಎಲ್ಲ ಮಷಿನ್ ಸಹಿತ ಎಲ್ಲ ತಗೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಮಗೆ ಸುಮಾರು ಏಳೆಂಟು ತಂಡಗಳು ಬಂದಿದಾವೆ. ಮತ್ತು ವಿಶೇಷವಾಗಿ ನಮ್ಮಲ್ಲಿ ಯಾರು ಈ ಚುನಾವಣಾ ಕರ್ತವ್ಯವನ್ನ ನಾವು ತರಬೇತಿಯ ಮಾದರಿಯಲ್ಲಿ ಏನು ಹೇಳಿದ್ವಿ, ಅದರ ಪ್ರಕಾರನೇ ಸಿದ್ಧತೆ ಮಾಡ್ಕೊಂಡು ಬೇಗ ಬಂದಂತಹ ಮೊದಲ ಮೂರು ತಂಡಗಳಿಗೆ ನಾವು ಅವರಿಗೆ ವಿಶೇಷವಾದ ಸನ್ಮಾನವನ್ನು ಮಾಡುವ ಮೂಲಕ ಮತಗಟ್ಟೆ ಅಧಿಕಾರಿಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಇದು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕೂಡ ಅಷ್ಟೇ ಮುಖ್ಯವಾಗಿ ಎಲ್ಲರೂ ಕೆಲಸ ಮಾಡ್ಕೊಂಡ್ ಬಂದಿರ್ತಾರೆ. ಬಟ್ ಒಂದು ಎಲ್ಲೋ ಒಬ್ರಿಗೆ ಕೆಲವೊಬ್ರಿಗೆ ಎನ್ಕರೇಜ್ ಮಾಡ್ಬೋದು, ಮತ್ತೆ ಕೆಲಸದಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗ್ಲಿಕ್ಕೆ ನಾವು ಈ ಒಂದು ಇದನ್ನ ಮಾಡಿದೀವಿ. ಸೊ ಒಟ್ಟಾರೆಯಾಗಿ ಈಗ ಕೆಲಸ ನಮ್ದು ಡಿಮಸ್ಟರಿಂಗ್ ಸ್ಟಾರ್ಟ್ ಆಗಿದೆ. ಇನ್ನೇನು ಒಂದು 2-3 ಗಂಟೆಯಲ್ಲಿ ಬಹುಶಃ ಎಲ್ಲಾ ಮತಗಟ್ಟೆಗಳು ನಮಗೆ ಬರ್ತಾವ. ಬಂದ ತಕ್ಷಣ ನಾವೆಲ್ಲಾನು ಡಿಮಸ್ಟರಿಂಗ್ ಮಾಡ್ಕೊಂಡು ಅವರೆಲ್ಲ ಮತಗಟ್ಟೆ ಅಧಿಕಾರಿಗಳನ್ನ ಕಳಿಸಿ ನಮ್ಮ ಮಷಿನ್ ಸಹಿತ ನಾವು ಸ್ಟ್ರಾಂಗ್ ರೂಮ್ಗೆ ಏನು ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ ಹೋಗ್ಬೇಕಾಗಿದೆ, ಅದನ್ನ ಈ ರಾತ್ರಿನೇ ಹೋಗ್ತಿದ್ದೀವಿ. ಒಟ್ಟಾರೆ ಇವತ್ತು ಜಮಖಂಡಿಯಲ್ಲಿ ಮತದಾನ ತುಂಬಾ ಶಾಂತಿಯುತವಾಗಿದೆ. ಎಲ್ಲೂ ಕೂಡ ಯಾವುದೇ ಗಲಾಟೆಗಳು, ಗದ್ದಲಗಳು ಏನೂ ಆಗಿಲ್ಲ. ಎಲ್ಲ ಮತ್ತು ಜನರ ಪಾಲ್ಗೊಳ್ಳುವಿಕೆ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಮತ್ತು ಜನರಲ್ ಅಬ್ಸರ್ವರ್, ನಮ್ಮ ಎಲ್ಲ ತಹಸೀಲ್ದಾರು, ನಮ್ಮ ಟೀಮ್ ಎಲ್ಲ ಹೋಗಿ ಬಹಳಷ್ಟು ಮತಗಟ್ಟೆಗಳಿಗೆ ವಿಸಿಟ್ ಮಾಡಿದೀವಿ. ಅಲ್ಲೆಲ್ಲಾನು ಕೂಡ ಜನರು ಅತ್ಯಂತ ಉರಿ ಬಿಸಿಲಿನಲ್ಲೂ ಕೂಡ ಉತ್ಸಾಹದಿಂದ ಪಾಲ್ಗೊಂಡಿದ್ರು. ಬಹುತೇಕ ನಮ್ಮ ಇದರಲ್ಲಿ ಕೂಡ ಒಂದು 75 ಶೇಕಡಾದಷ್ಟು ಆಗಿದೆ. ಈಗ ಅಂದಾಜು ಫಲಿತಾಂಶ ನಮ್ಮ ಹತ್ರ ಅಂದಾಜು ಮತಗಟ್ಟೆ ಮತದಾನ ಆದದ್ದು ಪ್ರಮಾಣ ಸಿಕ್ಕಿದೆ. ಇನ್ನೇನು ಅಧಿಕೃತ ಪ್ರಮಾಣವನ್ನು ನಾವು ಅವರ ಸ್ಟಾಟಿಸ್ಟಿಕ್ಸ್ ಕಾರ್ಡ್ ಮೇಲೆ ಡಿಸೈಡ್ ಮಾಡ್ತೀವಿ. ಅದು ಇನ್ನೊಂದು ಗಂಟೆ ನಂತರ ಗೊತ್ತಾಗ್ತದೆ. ಒಟ್ಟಾರೆಯಾಗಿ ಶಾಂತಿಯುತ ಮತದಾನ ಜಮಖಂಡಿಲಿ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.